ಅನ್ನೋ ಹುಡುಗ ಹಾಸ್ಟೆಲಲ್ಲಿ ಇದ್ದ, ಗೌರ್ಮೆಂಟ್ ಹಾಸ್ಟೆಲಲ್ಲಿ. ಅಲ್ಲಿ ಪೂರ್ಣ ಸ್ಕೂಲ್ ಟೀಚರು ಅಲ್ಲಿಗೆ ಸಂಜೆ ಟೈಮು ಟ್ಯೂಷನ್ ತಗೊಳ್ಳೋಕ್ಕೆ ಬರ್ತಿದ್ರಂತೆ. ಆ ಟ್ಯೂಷನ್ ತಗೊಬರ್ಬೇಕಾದ್ರೆ ಇದು ಸ್ಕೂಲ್ ಮುಚ್ಚ ಅಂತ ಬಂದಿದೆ, ಏನೋ ಇನ್ಸ್ಪೆಕ್ಷನ್ಗೆ ಬರ್ತಾರೆ ಅಂತ ಹೇಳ್ಬಿಟ್ಟು 4 ದಿವಸ ಆ ಹುಡುಗನ ಕರ್ಕೊಂಡೋಗಿ ಹಾಜರಿ ಮಾಡ್ಕೊಂಡು ಹಾಜರಿ ಬುಕ್ಕಲ್ಲಿ ಎಂಟ್ರಿ ಮಾಡಿದ್ದಾರೆ. ಯಶವಂತ್ ಅಂತ ಒಬ್ಬ ಹುಡುಗನ ಹೆಸರು. ಅವ್ರು ಏನು ಮಾಡಿದ್ದಾರೆ, ಅದು ಆದಮೇಲೆ ಟೀಚರ್ಸ್ ಇವ್ರಿಗೆ ಫೋನ್ ಮಾಡಿ ಹೇಳಿದ್ದಾರೆ, ಯಾರು JJS school teacher, ನಿಮ್ಮ ಮಗ ಸ್ಕೂಲಿಗೆ ಬಂದಿಲ್ಲ ಯಾಕೆ, 4 ದಿವಸ ರಜೆ ಮಾಡಿದ್ನಲ್ಲ ಅಂತ ಕೇಳೋದಕ್ಕೆ ಅವರು ಇವನು ಸೆಕ್ರೆಟ್ರಿಗೆ ಫೋನ್ ಮಾಡಿ ಕೇಳೋನೆ, ಪೂರ್ಣ ಸ್ಕೂಲ್ ಸೆಕ್ರೆಟ್ರಿ ಮತ್ತು ಅವ್ರ HM phone ಮಾಡಿ ಕೇಳೋದಕ್ಕೆ ಇವರು ಸೆಕ್ರೆಟರಿ ನಂಬರ್ ಕೊಟ್ಟವರು ರವಿಕುಮಾರ್ ಅನ್ನೋರ ಹೆಸರು. ಅವ್ರು ಏನಂತ ಹೇಳಿದರೆ, ನಿಮ್ಮ ಮಗನ ಕೊಲೆ ಮಾಡಿಲ್ಲ ಕಣ್ರಿ, ನಿಮ್ಮ ಮಗ ಸ್ಕೂಲಿಗೆ ಕರ್ಕೊಂಡ್ಬಂದ್ವಿ, ಅಡ್ಮಿನಿಸ್ಟ್ರೇಷನ್ ಹೆಸರು ಕೂರಿಸಿದ್ವಿ, ಮತ್ತೆ ಕಳಿಸಿದ್ವಿ ಅಂತ. ಹಂಗಾಗಿ ಈಗ ಇವತ್ತೇನಪ್ಪ ಅಂತಂದ್ರೆ ಇವತ್ತು ಒಂದು ನಮ್ಮ ಮಗುನ ಮಾತ್ರ ನಾವು ಹೇಳ್ತಾ ಇದೀವಿ, ಅದೇ ಥರ 4-5 ಮಕ್ಕಳುಗಳನ್ನ ಕರ್ಕೊಂಡು ಹೋಗಿದ್ದಾರೆ. ಮಕ್ಕಳು ಭವಿಷ್ಯ ನಾವು ತಂದೆ ತಾಯಿಗಳು ಯಾವ ಥರ ಗಾಬರಿ ಆಗಬೇಕು, ಇದು ಸ್ಕೂಲಿಗೆ ಕರ್ಕೊ ಹೋಗಿರೋನು ಬಚಾವಾದರು, ಅದೇ ಥರ ಬೇರೆ ಥರ ಎಲ್ಲ ಮಕ್ಕಳು ಸಾಗಾಣಿಕೆ ಮಾಡ್ತಿದ್ರೆ ಮಕ್ಕಳು ನಾವೆಲ್ಲಿ ಹುಡ್ಕೋದು, ಆತಂಕ ಆಗಲ್ವಾ ತಂದೆ ತಾಯಿಗೆ? ಅದಕ್ಕೋಸ್ಕರ ನಾವು ಹೇಳ್ತಾ ಇರೋದು ಏನಪ್ಪ ಅಂತಂದರೆ, ಈ BO ಹತ್ರ ಕಂಪ್ಲೇಂಟ್ ಮಾಡಿದ್ವಿ ಕೃಷ್ಣಗೌಡರ ಹತ್ರ, ಅವರು ಸಹ ಯಾವುದ್ರ ಬಗ್ಗೆ ಏನು ಕ್ರಮ ತಗೊಂಡಿಲ್ಲ. ಇವರು ಕ್ರಮ ಕೈಗೆ ತಗೊಳ್ಳಿಲ್ಲ ಅಂದರೆ BO ಹತ್ರ ನಾವು ಕೂತ್ಕೊಂಡು ಶಾಮಿಯಾನ ಹಾಕೊಂಡು ಧರಣಿ ಮಾಡ್ತೀವಿ, ಹೋರಾಟ ಮಾಡ್ತೀವಿ. ಅಲ್ಲೂ ಆಗಲಿಲ್ಲ ಅಂದರೆ DD5 ಕೊಡ್ತೀವಿ, ಇಲ್ಲ ಸರ್ಕಾರ ಮಾಡ್ತಾರೆ ಹೋರಾಟ ಮಾಡ್ತೀವಿ, ಇಲ್ಲ ಆ ಸ್ಕೂಲ್ ಮುಚ್ಚಬೇಕು, ಇಲ್ಲ ನಮಗೆ ನ್ಯಾಯ ಸಿಗಬೇಕು. ಆ ಥರದ ಮಕ್ಕಳಿಗೆ ಒಂದು ಶಿಕ್ಷಣದ ಬಗ್ಗೆನೇ ನಾವು ಈ ಥರ ತಾರತಮ್ಯ ಮಾಡಿದರೆ ನಾವು ಮಕ್ಕಳು ಭವಿಷ್ಯಕ್ಕೋಸ್ಕರನೇ ಶಿಕ್ಷಣ ಬೇಕು ಅಂತ ಪಡ್ಕೊಳ್ಳೋಕ್ಕೋಸ್ಕರ ನಾವು ಸ್ಕೂಲಿಗೆ ಕಳಿಸ್ತಾ ಇರೋದು. ನಮ್ಮ ಮಕ್ಕಳುಗಳನ್ನ ನಮಗೆ ಗೊತ್ತಿಲ್ಲದಂಗೆ ಈ ಥರ ಟೀಚರ್ಸ್ಗಳು ಈ ಥರ ಮಕ್ಕಳಿಗೆ ಎಜುಕೇಷನ್ ಮೊಟಕುಗೊಳಿಸಿದ್ರೆ ಯಾವ ಥರ ಹೋರಾಟ ಮಾಡೋದು? ಇದ್ರ ಬಗ್ಗೆ ಹೋರಾಟ ಮಾಡೋಕ್ಕೆ ನಾವು ರೆಡಿ ಇದ್ದೀವಿ. ತಾಲೂಕು ಮಟ್ಟದಲ್ಲಿ ಮಾಡ್ತೀವಿ, ಜಿಲ್ಲಾ ಮಟ್ಟದಲ್ಲಿ ಮಾಡ್ತೀವಿ.
ಹೇಳಿ RTI ಕಾರ್ಯಕರ್ತ. ಈಗ ಈ ವಿಚಾರ ಏನಂದ್ರೆ, ಈ ಪ್ರೆಸ್ ಮೀಟ್ ಮಾಡ್ತಿರೋ ವಿಚಾರ ಏನಂದ್ರೆ, ಕಳೆದ ತಿಂಗಳು 20ನೇ ತಾರೀಕು 21ನೇ ತಾರೀಕಲ್ಲೇನೋ ಇವರು ನಮ್ಮ ಸ್ನೇಹಿತರ ಮಗ ಕಾಣೆಯಾಗಿದ್ದಾನೆ ಅಂತ ಅವ್ರ HM ಅಂದರೆ ಸರ್ಕಾರಿ ಸ್ಕೂಲ್ HM phone ಮಾಡಿದ್ರು. ಅಂದರೆ 4 ದಿನ ಆಯಿತು, 4 ದಿನದಿಂದ ಸ್ಕೂಲಿಗೆ ಬರ್ತಾ ಇಲ್ಲ ಏನು ಅಂತ ಕೇಳಿದಾಗ ಇವರು ಸ್ಕೂಲ್ ಹತ್ರ ಹೋಗಿ ವಿಚಾರಣೆ ಮಾಡಿದ್ದಾರೆ. ಆಗ ವಿಚಾರಣೆ ಮಾಡಿದಾಗ ಅಲ್ಲಿ ಅವ್ರ ಮಗ ಆ ಸ್ಕೂಲಲ್ಲಿ ಇರಲ್ಲ, ಪಕ್ಕದಲ್ಲಿ ಖಾಸಗಿ ಒಂದು ಶಾಲೆ ಇದೆ, ಪೂರ್ಣ ಸ್ಕೂಲ್ ಅಂತ. ಆ ಪೂರ್ಣ ಸ್ಕೂಲಲ್ಲಿ ಆ ಹುಡುಗ ಇರೋದು ಕಂಡು ಬಂದಿರುತ್ತೆ. ಆಗ ಏನಕ್ಕಪ್ಪ ಇಲ್ಲಿದೆಯಾ ಏನು ಅಂತ ವಿಚಾರಿಸಿದಾಗ ಅಲ್ಲಿ ಆ ಒಬ್ಬ ಇವರು ಆ ಹುಡುಗ ಹೇಳ್ತಾನೆ, ಇಲ್ಲಿ ಇಲ್ಲಿ HM ಆಗಿರೋಂಥವ್ರು ಅಲ್ಲಿಗೆ ಈ ಸ್ಕೂಲಿಗೆ ಕರ್ಕೊಂಡ್ ಬಂದಿದ್ದಾರೆ ಅಂತ ಹೇಳ್ತಾರೆ. ಆಗ ಅದ್ರ ಬಗ್ಗೆ ಮಗನಿಗೆ ಒಂದ್ ಎರಡು ಏಟ್ ಹೊಡೆದ, ಏನಕ್ಕೆ ಇಲ್ಲಿಗೆ ಬಂದಿದ್ಯಾ, ನಿನ್ನನ್ನು ಅಲ್ಲಿ ಆ ಶಾಲೆಗೆ ಸೇರಿಸಿದ್ರೆ ಇಲ್ಲಿಗೆ ಏನಕ್ಕೆ ಬಂದಿದ್ಯಾ ಅಂತ ಕೇಳಿದಾಗ ಅಲ್ಲಿ ಒಬ್ರು ಶಿಕ್ಷಕರು ಹೇಳ್ತಾರೆ, ಇದು ಕಳೆದ ಒಂದು ವರ್ಷದಿಂದ ಏಡೆಡ್ ಸ್ಕೂಲ್ ಆಗಿದೆ, ಹಂಗಾಗಿ ಇಲ್ಲಿಗೆ ಶಾಲೆಯಲ್ಲಿ ಹುಡುಗರು ಕಡಿಮೆ ಇದ್ದಾರೆ, ಆ ಹುಡುಗರನ್ನ ಇಲ್ಲಿ ತೋರಿಸ್ಬೇಕು ಅನ್ನೋ ಉದ್ದೇಶಕ್ಕೆ ಇಲ್ಲಿ ಕರ್ಕೊಂಡ್ ಬಂದಿದೀವಿ, ನಿಮ್ಮ ಮಗಗೆ ಏನ್ ತೊಂದರೆ ಮಾಡಿಲ್ಲ, 4 ದಿನ ಆಯ್ತು, ಇನ್ನು ಅಲ್ಲಿಗೆ ಕಳಿಸ್ತೀವಿ ಬಿಡಿ ಅಂತ ಹೇಳಿದ್ದಾರೆ. ಇದು ಕಾನೂನಾತ್ಮಕವಾಗಿ ತಪ್ಪು. ಆ ತಪ್ಪನ್ನ ಒಪ್ಕೊಳ್ದಂಗೆ ಅಲ್ಲಿ ಕಾರ್ಯದರ್ಶಿ ಆದಂತ ರವಿ ಅವ್ರ ಗಮನಕ್ಕೆ ತಂದ್ರೆ, ಏ ಬುಡಪ್ಪ, 4 ದಿನ ಕರ್ಕೊಂಡು ಹೋಗಿದೀವಿ, ನಿನ್ ಮಗನೇನ್ ಕೊಲೆ ಮಾಡಿಲ್ಲ, ಇಲ್ಲ ಸಾಯಿಸಿಲ್ಲ, ಕಳಿಸ್ತೀವಿ ಬಿಡು ಅಂತ ಒಂದು ಉಡಾಫೆ ಮಾತನ್ನ ಹೇಳಿದ್ದಾರೆ. ಅಂದ್ರೆ ಅವರು ಶಾಲೆಯ ಒಬ್ಬರು ಕಾರ್ಯದರ್ಶಿಯಾಗಿ ಈ ತರ ಬೇಜವಾಬ್ದಾರಿ ಹೇಳಿಕೆ ಕೊಡ್ತಾರೆ ಅಂದ್ರೆ ಒಬ್ಬ ತಂದೆಗೆ ಅದು ಮಾನಸಿಕವಾಗಿ ಬೇಜಾರಾಗಿದೆ ಅವರಿಗೆ. ಹಂಗಾಗಿ ಪೊಲೀಸ್ ಸ್ಟೇಷನ್ಗೆ ಮತ್ತೆ BO ಅವ್ರಿಗೆ ಕಂಪ್ಲೇಂಟ್ ಮಾಡಿದ್ದಾರೆ. ಕಳೆದ BO ಅವರು ಇದುವರೆಗೂ ಯಾವುದೇ ಗಮನ ಕೂಡ ಹರಿಸಿಲ್ಲ ಇದ್ರ ಬಗ್ಗೆ. ಹಂಗಾಗಿ ಅದನ್ನ ಸೂಕ್ತ ತನಿಖೆ ಮಾಡಿ ಅದ್ರ ಶಾಲೆ ಬಗ್ಗೆ ಅದೇನ್ ಕ್ರಮ ತಗೋತಾರೆ ತಗೊಳ್ಳಿ. ಆ ಶಾಲೆಯ ಅಮಾನತು ಅಂದ್ರೆ ಒಂದು ಲೈಸೆನ್ಸ್ನ ರದ್ದು ಮಾಡಬೇಕು, ಈ ತರದವೆಲ್ಲ ನಾವು ಕ್ರಮ ತಗೊಳ್ಳಿ ಅನ್ನೋದು ನಮ್ಮ ಒಂದು ಅಪೇಕ್ಷೆ ಇರುತ್ತೆ. ಮತ್ತೆ ಮುಂದಿನ ದಿನಗಳಲ್ಲಿ ಇದ್ರ ಬಗ್ಗೆ ಏನಾದ್ರು ಕ್ರಮ ತಗೊಳ್ಳಿಲ್ಲ ಅಂದ್ರೆ ಆ ಶಾಲೆ ಮುಂದೆ, BO office ಮುಂದೆ ಧರಣಿ ಕೂರ್ಬೇಕಾಗುತ್ತೆ, ಇಲ್ಲ ನಮ್ಮ ಗ್ರಾಮಸ್ಥರೆಲ್ಲ ಸೇರಿಸಿ ಒಂದು ಸ್ಟ್ರೈಕ್ ಮಾಡ್ಬೇಕಾಗತ್ತೆ ಅನ್ನೋ ಒಂದು ಎಚ್ಚರಿಕೆ ಈ ಮೂಲಕ ಕೊಡ್ತಾ ಇದೀವಿ ಅಂತ ಹೇಳೋಕೆ ಇಷ್ಟಪಡ್ತೀನಿ.
ಸರ್, ನನ್ನ ಹೆಸರು ಗಣೇಶ್ ಅಂತ, ಆಲೂರು ತಾಲೂಕು ಅಬ್ನ ಗ್ರಾಮ, ಅಬ್ನ ಮಾರನಹಳ್ಳಿ ಗ್ರಾಮ. ನನ್ನ ಮಗನ ಇದು GJC ಸ್ಕೂಲಿಗೆ ಸೇರಿಸಿದ್ದೆ. ಅಲ್ಲಿಂದ ಪೂರ್ಣ ಸ್ಕೂಲ್ ಟೀಚರು 4 ದಿನ ಆಬ್ಸೆಂಟ್ ಮಾಡ್ಸಿ ಕರ್ಕೊಂಡೋಗಿ ಯಾವ GJC HM phone ಮಾಡಿದ್ರು ನನಗೆ, ಬಾರಪ್ಪ ನಿಮ್ಮ ಮಗ 4 ದಿನ ಸ್ಕೂಲಿಗೆ ಬರ್ತಾಯಿಲ್ಲ ಅಂತ ಕರೆದ್ರು. ಅಲ್ಲಿ ಬಂದು ನೋಡಿದರೆ ನನ್ನ ಮಗ ಇರಲಿಲ್ಲ. ಪೂರ್ಣ ಸ್ಕೂಲಿಗೆ ಕರ್ಕೊ ಹೋದೆ ಸೀದಾ. ಪೂರ್ಣ ಸ್ಕೂಲ್ ಹತ್ರ ಹೋದೆ, ಅಲ್ಲಿ ನನ್ನ ಮಗ ಇದ್ದ. ಪೂರ್ಣ ಸ್ಕೂಲ್ HM ಕೇಳಿದೆ, ಸರ್ ಹಿಂಗೆ ನಿಮ್ಮ ಮಗನೇ ಬಂದಿದ್ದೆ ಸರ್ ಅಂತ ಹೇಳಿದ್ರು ನನಗೆ. ಆಮೇಲೆ ನನ್ನ ಮಗನ ಕೇಳೋ ಹೊತ್ತಿಗೆ ಅವನು ಹೇಳ್ದ, ಇಲ್ಲ ಸರ್, ಇಲ್ಲ ಕಣಪ್ಪ ನಾನು ಬರಲಿಲ್ಲ, HM ಒಂದಿನ BO ಬರ್ತಾರೆ ಬಾ ಅಂತ ಕರ್ಕೊಂಡು ಹೋಗಿದ್ರು. ಯಾಕೆ ಒಂದಿನ ಆದಮೇಲೆ ಮತ್ತೆ ಯಾಕೆ ಹೋಗಲಿಲ್ಲ, 4 ದಿನದಿಂದ ಹೋಗಲಿ ಅಂತ ಕೇಳೋ ಹೊತ್ತಿಗೆ ಇವತ್ತು ಬಾ ನಾಳೆ ಬಾ ಅಂತ ಹೇಳಿ ನಿಮ್ಮ ಅಪ್ಪಗೆ ಫೋನ್ ಮಾಡಿದ್ದೀನಿ, ನಿಮ್ಮ ಅಪ್ಪಗೆ ಹೇಳಿನಿ ಬಾ, ಪೋಷಕರಿಗೆ ಹೇಳಿದ್ದೀನಿ, ಟೀಚರ್ಗೆ ಹೇಳಿನಿ ಬಾ ಅಂತ ಹೇಳ್ದ. ಆಮೇಲೆ ಮತ್ತೆ ಯಾಕೆ ಫೋನ್ ಮಾಡ್ಬೇಕಾಯ್ತು ಅನ್ನೋದು ಕರೆನ್ಸಿ ಇಲ್ಲ ಅಂತ ಹೇಳಿದ್ರು HM sir ಅಂತ ಅಂದ. ಆ ಯೋಗರಾಜ್ ಸರ್ 4 ದಿನ ಕರ್ಕೊಂಡು ಹೋಗಿ ಇಲ್ಲ ಕಂಡ್ರೆ ನಿಮ್ಮ ಮಗನೇ ಬಂದ ಅಂತ ದಬ್ಬಾಳಿಕೆಯಿಂದ ಮಾತಾಡಿದರು. ಅವರ ಯಾರು ಕಾರ್ಯದರ್ಶಿ ಅವರು, ಆ ಸ್ಕೂಲ್ ಯಾರು ಕಾರ್ಯದರ್ಶಿ ರವಿ ಅನ್ನೋರು ಫೋನ್ ಮಾಡಿ ಕೇಳಿದೆ, ಸರ್ ಯಾಕೆ ಹಿಂಗೆ ಮಾಡಿದ್ರು ಅನ್ನೋ ಹೊತ್ತಿಗೆ, ಬಿಡಿ ಸರ್ ಒಂದಿನ ಬಂದರೆ 2 ದಿನ, ಇಲ್ಲ ಕಂಡ್ರೆ 4 ದಿನದಂತ ಬಂದಿರೋ ಹೊತ್ತಿಗೆ ಇದು ಬರ್ತೀನಿ ಅಂತೇನೋ ಫೋನ್ ಮಾಡಿದ್ರು ನನಗೆ. 4 ಗಂಟೆ ಮೇಲೆ ಫೋನ್ ಮಾಡಿದೆ ಅವರಿಗೆ, ಸರ್ ಬರ್ತೀನಿ ಅಂದರೆ ಅದೇನು ಮಾತಾಡ್ತೀನಿ ಬರಲಿಲ್ಲ ಸರ್ ಅನ್ನೋ ಹೊತ್ತಿಗೆ, ಏನು ರೀ ನಿಮ್ಮ ಮಗ ಬಲ ಏನೇನು ರೀ ಏನು ಸಾಯಿಸಿದ್ದೀವಿ ಅಂತ ನನ್ನ ಹತ್ರ ಈ ಉಡಾಫೆ ಮಾತು ಮಾತಾಡ್ದ ಅವನು. ಆಮೇಲೆ ಕಂಪ್ಲೇಂಟ್ ಎಲ್ಲ ಮಾಡಿದ್ರು ಸ್ಟೇಷನ್ ಹತ್ರ. ಸ್ಟೇಷನಲ್ಲಿ ಏನೋ ಸಾಹೇಬ್ರಿದ್ರು, ಅವರು ಸ್ಕೂಲ್ ಹತ್ರ ಆಗ್ಬಾರ್ದು ಅಂತ ಏನೋ ಮಾತಾಡ್ಸಿದ್ರು, ಇದು ಮಾಡಿ ಕಳಿಸಿದ್ರು. BOಗೆ ಕಂಪ್ಲೇಂಟ್ ಕೊಟ್ಟಿದ್ದೀನಿ ಸರ್, ಅವರು BO ಇಂದ ಯಾವುದು ನಮಗೆ ಮಾಹಿತಿನೂ ಬಂದಿಲ್ಲ.
ಹೋರಾಟ
ಹಂಗಾಗಿ ಸರ್ ಈಗ ನ್ಯಾಯ ಸಿಗಬೇಕು ಅಂತ ಕೇಳ್ಕೊತೀನಿ ಸರ್.
ನ್ಯಾಯ ಸಿಗಲಿ.